Sri Paramjyothi ಕಲ್ಕಿಯವರ ಪವಾಡ. ಇದು ರಾಧಾಕೃಷ್ಣರಾಜು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ದಕ್ಷಿಣ ಮಧ್ಯ ರೈಲ್ವೆಯಿಂದ ಮುಖ್ಯ ಟಿಕೆಟ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತಿ ಹೊಂದಿದ್ದೇನೆ. ಡಿಸೆಂಬರ್ 1998ರಲ್ಲಿ ಅನಕಪಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ರೈಲು ಅಪಘಾತದ ಸಮಯದಲ್ಲಿ ನನಗೆ ಸಂಭವಿಸಿದ ಶ್ರೀ ಅಮ್ಮ ಭಗವಾನರ ಸುವರ್ಣ ಪವಾಡವನ್ನು ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ನಾನು ನನ್ನ ಮುಂದೆ ಕೇವಲ ಸಾವನ್ನು ನೋಡಬಹುದಿತ್ತು. ನನ್ನ ಕರ್ತವ್ಯದ ದಿನದಂದು ನನ್ನ ಕಿರಿಯ ಮಗ ನನ್ನ ಕೈ ಹಿಡಿದು, ಅಪ್ಪ ಹೋಗಬೇಡ ಎಂದು ಹೇಳಿದ. ಆ ಸಮಯದಲ್ಲಿ ನನ್ನ ಹೆಂಡತಿ ಸುನೀತಾ ನನಗೆ ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯನ್ನು ಕೊಟ್ಟು ಅದನ್ನು ನನ್ನ ಜೇಬಿನಲ್ಲಿಟ್ಟುಕೊಂಡು ಪ್ರಾಮಾಣಿಕವಾಗಿ ಪ್ರಾರ್ಥಿಸಲು ನನಗೆ ಹೇಳಿದಳು. ಹಾಗಾಗಿ ನಾನು ಪ್ರಾರ್ಥಿಸಿ ನನ್ನ ಕರ್ತವ್ಯಕ್ಕೆ ಹೊರಟೆ. ನಾನು ಕಡೆಯ ಬೋಗಿಯಲ್ಲಿ ಕೆಲಸ ಮಾಡುತ್ತಿದ್ದೆ ಮತ್ತು ರೈಲು ಅನಕಪಲ್ಲಿ ನಿಲ್ದಾಣದಲ್ಲಿ 2 ನಿಮಿಷಗಳ ಕಾಲ ನಿಂತು ಮತ್ತೆ ಹೊರಟಿತು. ನಾನು ಬೋಗಿಯನ್ನು ಹತ್ತಲು ಪ್ರಯತ್ನಿಸಿದೆ, ಆದರೆ ಒಬ್ಬ ವ್ಯಾಪಾರಿಯು ನನ್ನ ದಾರಿಯನ್ನು ಅಡ್ಡಗಟ್ಟಿದ್ದ. ಹಾಗಾಗಿ ನಾನು ಕೋಚ್ ಒಳಗೆ ಪ್ರವೇಶಿಸದಂತೆ ತಡೆದ. ಆ ದಿನಗಳಲ್ಲಿ ನಾವು ಸಮವಸ್ತ್ರವನ್ನು ಧರಿಸಬೇಕಾಗಿತ್ತು. ನಾವು ಒಂದು ಕೋಟು ಮತ್ತು ಟೈಯನ್ನು ಧರಿಸಬೇಕಾಗಿತ್ತು. ಆ ವ್ಯಾಪಾರಿಯು ಇಳಿಯುವಾಗ ನನ್ನ ಕೈಗಳನ್ನು ಕೆಳಗೆ ನೂಕಿದ ಮತ್ತು ನಾನು ಕೋಚ್ ಮತ್ತು ಪ್ಲಾಟ್ಫಾರ್ಮ್ ನಡುವೆ ಬಿದ್ದೆ. ನನ್ನ ಕಾಲುಗಳು ಚಕ್ರಗಳ ಹತ್ತಿರ ಇದ್ದವು, ಆದರೆ ನನ್ನ ಕೈ ಕೋಚ್ನ ಹಿಡಿಯನ್ನು ಹಿಡಿದಿತ್ತು. ಯಾವುದೇ ರೀತಿಯಲ್ಲೂ ನಾನು ಹೊರಗೆ ಬರುವಂತಿರಲಿಲ್ಲ, ಏಕೆಂದರೆ ನನ್ನ ದೇಹವು ಪ್ಲಾಟ್ಫಾರಂ ಮತ್ತು ರೈಲಿನ ನಡುವೆ ಕಿರಿದಾದ ಅಂತರದಲ್ಲಿ ಸಿಕ್ಕಿಕೊಂಡಿತ್ತು. ನನ್ನ ದೇಹವು ರೈಲು ಮತ್ತು ಪ್ಲಾಟ್ಫಾರ್ಮ್ ನಡುವೆ ಚಿಂದಿಯಾಗತೊಡಗಿತ್ತು. ನನ್ನ ದೇಹ ಹಾನಿಗೊಳಗಾಯಿತು. ನನಗೆ ಆ ನೋವನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ನಾನು ಬದುಕಲಾರೆ ಎಂದು ಅನಿಸತೊಡಗಿತ್ತು. ನಾನು ಇನ್ನೊಂದು ಮಾತನ್ನು ಆಡುವ ಮೊದಲೇ ನನ್ನ ಒಂದು ಕಾಲು ಹಿಡಿತ ತಪ್ಪಿತು. ಒಂದು ಅಗಾಧವಾದ ಶಕ್ತಿ ನನ್ನನ್ನು ಕೆಳಗೆ ಎಳೆದುಕೊಂಡಂತೆ ಭಾಸವಾಯಿತು. ಚಕ್ರಗಳು ಉರುಳುತ್ತಿದ್ದಂತೆ ಅವುಗಳ ಭಯಂಕರ ಗುಡುಗಿನಂಥ ಶಬ್ದ. ದೇವರೇ, ಅದನ್ನು ನನ್ನ ಜೀವಮಾನದಲ್ಲಿಯೇ ನಾನು ಮರೆಯಲಾರೆ. ನಾನು ಸಾವನ್ನು ನನ್ನ ಮುಂದೆ ನೋಡಿದೆ. ನಾನು ಸಾಯಲು ಬಯಸುವುದಿಲ್ಲ ಎಂದು ನಾನು ಪದೇ ಪದೇ ಹೇಳುತ್ತಿದ್ದೆ. ನನ್ನ ಮಕ್ಕಳು ತುಂಬ ಚಿಕ್ಕವರು ಮತ್ತು ಹಸುಗೂಸುಗಳು. ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಜೀವಿಸಲಾರಳು. ನಾನು ಸತ್ತು ಹೋದರೆ ಅವರಿಗೇನಾಗುತ್ತದೆ? ನಾನು ಅವರಿಗಾಗಿ ಬದುಕಬೇಕು. ಸಂಪೂರ್ಣ ಶರಣಾಗತಿಯಲ್ಲಿ ನನ್ನ ಹೃದಯಾಂತರಾಳದಿಂದ ನಾನು ಶ್ರೀ ಅಮ್ಮ ಭಗವಾನ್, ದಯವಿಟ್ಟು ದಯವಿಟ್ಟು ನನ್ನನ್ನು ಬದುಕಿಸಿ ಎಂದು ಪ್ರಾರ್ಥಿಸಿದೆ. ಇದ್ದಕ್ಕಿದ್ದಂತೆ ಹೆಪ್ಪುಗಟ್ಟಿದಂಥ ಕ್ಷಣ, ರೈಲು ಜೋರಾಗಿ ಓಡುತ್ತಿದ್ದಂತೆ ನಾನೊಂದು ಅಲೌಕಿಕ ದೃಶ್ಯವು ನನ್ನ ಕಣ್ಣ ಮುಂದೆ ಕಾಣಿಸಿಕೊಂಡಿದ್ದನ್ನು ನೋಡಿದೆ. ಚಿಕ್ಕ ಶ್ರೀಮೂರ್ತಿ ಭಗವಾನ್ 100 ಪಟ್ಟು ಹಿರಿದಾಯಿತು. ನಂತರ ಶ್ರೀ ಅಮ್ಮ ಭಗವಾನರು ನನ್ನ ಕಣ್ಣ ಮುಂದೆ ಕಾಣಿಸಿದರು. ಭಗವಾನರು ನಗುತ್ತಾ ಬಂದರು. ನನ್ನ ಮುಂದೆ ನಗುತ್ತಾ ಅವರ ಎರಡು ಕೈಗಳನ್ನು ಚಾಚಿದರು. ನನ್ನ ಭಗವಾನ್ ಪೂರ್ಣ ನಗುವಿನೊಂದಿಗೆ ಸುಮ್ಮನೆ ನನ್ನನ್ನು ಮೇಲಕ್ಕೆತ್ತಿ ಪ್ಲಾಟ್ಫಾರ್ಮ್ ಮೇಲೆ ಹಾಕಿದರು. ಚಲಿಸುತ್ತಿದ್ದ ಚಕ್ರಗಳು ನನ್ನ ಪ್ಯಾಂಟನ್ನು ಕಿತ್ತು ಹಾಕಿದ್ದವು. ಮೈ ಮೇಲೆ ಕೇವಲ ಕೋಟು ಮತ್ತು ಟೈ ಇತ್ತು. ನಿರ್ದಿಷ್ಟವಾಗಿ ಹೇಳಬೇಕೆಂದರೆ ನನ್ನ ಕಾಲುಗಳಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದ್ದವು, ಕೇವಲ ಚಿಕ್ಕ ಪುಟ್ಟ ಗಾಯಗಳು. ಆ ಕ್ಷಣದಲ್ಲಿ ನನ್ನನ್ನು ರಕ್ಷಿಸಿದ್ದು ಕರುಣಾಮಯಿ ಶ್ರೀ ಅಮ್ಮ ಭಗವಾನರಲ್ಲದೆ ಬೇರೆ ಯಾರೂ ಅಲ್ಲ ಎನ್ನುವುದು ಸಂಪೂರ್ಣ ದೃಢವಾಗಿ ಗೊತ್ತಿತ್ತು. ನಾನು ಮೇಲೆ ನೋಡಿ ಕೃತಜ್ಞತೆಯಿಂದ ಆವರಿಸಿ ಅತ್ತೆ. ಬೇರೆ ಇನ್ಯಾರೂ ಅಂತಹ ಅನುಗ್ರಹವನ್ನು ತೋರಿಸಬಲ್ಲರು? ಇವತ್ತು ನಿಮ್ಮ ಮುಂದೆ ನಾನು ಕುಳಿತು ಈ ರೀತಿ ಮಾತನಾಡುತ್ತಿದ್ದೇನೆ ಎಂದರೆ ಅದೆಲ್ಲವೂ ಅಮ್ಮ ಭಗವಾನರ ಅನುಗ್ರಹ. ಇಂದಿಗೂ ನಾನು ರೈಲಿನ ಕೆಳಗೆ ನೋಡಿದ ಶ್ರೀ ಭಗವಾನರ ದರ್ಶನವು ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಕೆತ್ತಲ್ಪಟ್ಟಿದೆ. ಇದನ್ನು ನಾನು ನಿಮಗೆ ಹೇಳುತ್ತಿದ್ದೇನೆ, ಇದು ಯಾವುದೋ ಸಾಮಾನ್ಯ ಪವಾಡವಲ್ಲ. ರೈಲಿನ ಕೆಳಗೆ ಇದ್ದು ಮತ್ತು ಮುದ್ದೆಯಾಗುವುದೆಂದರೆ ಆ ಸಂದರ್ಭದಲ್ಲಿ ಜೀವ ಇರುವುದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಅವರು ನನಗೆ ಈ ಜೀವನವನ್ನು ಕೊಡುಗೆಯಾಗಿ ಕೊಡದೇ ಇದ್ದಿದ್ದರೆ ನಾನು ತುಂಡು ತುಂಡಾಗಿ ಬಿಡುತ್ತಿದ್ದೆ. ಒಂದು ಅದ್ಭುತ ವಿಶೇಷ ವಿಷಯವೇನೆಂದರೆ, ನಾನು ಯಾವಾಗಲೂ ನನ್ನ ಅಮ್ಮ ಭಗವಾನರ ಶ್ರೀಮೂರ್ತಿಯನ್ನು ನನ್ನ ಜೇಬಿನಲ್ಲಿ ಇಟ್ಟುಕೊಳ್ಳುತ್ತೇನೆ. ಇಂದು ನನಗೆ ಸಾವಿನ ಭಯವಿಲ್ಲ, ಏಕೆಂದರೆ ರೈಲಿನ ಕೆಳಗಡೆಯಿಂದ ರಕ್ಷಿಸಿದ ನನ್ನ ಭಗವಾನ್ ಖಂಡಿತವಾಗಿಯೂ ನನ್ನನ್ನು ಸದಾಕಾಲ ರಕ್ಷಿಸುತ್ತಾರೆಂಬುದರಲ್ಲಿ ನನಗೆ ಯಾವುದೇ ಅನುಮಾನವಿಲ್ಲ. ಇಂದು ನಾನು ನನ್ನ ಕುಟುಂಬದೊಂದಿಗೆ ತುಂಬ ಸಂತೋಷವಾಗಿದ್ದೇನೆ. ಇದು ಕೇವಲ ಶ್ರೀ ಅಮ್ಮ ಭಗವಾನರ ದೈವಿಕ ಅನುಗ್ರಹದಿಂದ ಮಾತ್ರವೇ. ಶ್ರೀ ಅಮ್ಮ ಭಗವಾನ್ ನಿಮಗೆ ಧನ್ಯವಾದಗಳು.